ಮಹಾರಾಷ್ಟ್ರದಲ್ಲಿ ನೋಟಿಸ್ ಹೋಗಿಲ್ಲ, karnataka ದಲ್ಲಿ ಯಾಕೆ ನೋಟಿಸ್ ಹೋಗಿದೆ? ಅಲ್ಲಿಗೆ ಕೋತಿ ಕೆಲಸ ಮಾಡಿರೋದು ನೀವು ಅನ್ನೋದು karnataka ದ Congress ಸರ್ಕಾರ ಅನ್ನೋದು ಬಹಳ ಸ್ಪಷ್ಟ ಆಗುತ್ತೆ. ತುಂಬಾ ಕಡೆ ಸಣ್ಣ ವ್ಯಾಪಾರಸ್ಥರು ಭಯಗೊಂಡು no U P A only cash ಎಂಬ ಬೋರ್ಡ್ ಅನ್ನ ಕೆಆರ್ ಮಾರ್ಕೆಟ್ನಲ್ಲಿ, ಶಿವಾಜಿನಗರದಲ್ಲಿ ಮುಂತಾದ ಮುಂತಾದ ಕಡೆಗಳಲ್ಲಿ ಹಾಕಿರೋದು ಕಂಡು ಬರುತ್ತೆ. ಸೆಟ್ಲ್ಮೆಂಟ್ ಗಿರಾಕಿಗಳು ಮಧ್ಯದಲ್ಲಿ ಹುಟ್ಕೊಂಡಿದ್ದಾರೆ.
ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ನಲ್ಲಿ ಆಷಾಢ ಮೆಗಾ ಆಫರ್.
ತಪ್ಪದೇ ಬರ್ತೀರಲ್ಲ?
ಮಹಾರಾಷ್ಟ್ರದಲ್ಲಿ ಸಣ್ಣ ವ್ಯಾಪಾರಸ್ಥರಿಗೆ ಹೂವು, ತರಕಾರಿ, ಊಟದ ಗಾಡಿ, ಮಾಂಸ ಮಾರಾಟ ಮಾಡೋರು ಇಂಥವರಿಗೆ ಮಹಾರಾಷ್ಟ್ರದಲ್ಲಿ ನೋಟಿಸ್ ಹೋಗಿಲ್ಲ, karnataka ದಲ್ಲಿ ಯಾಕೆ ನೋಟಿಸ್ ಹೋಗಿದೆ? ಅಲ್ಲಿಗೆ ಕೋತಿ ಕೆಲಸ ಮಾಡಿರೋದು ನೀವು ಅನ್ನೋದು karnataka ದ Congress ಸರ್ಕಾರ ಅನ್ನೋದು ಬಹಳ ಸ್ಪಷ್ಟ ಆಗುತ್ತೆ. ಅದರಲ್ಲೂ ಎರಡ್ ಸಾವಿರದ ಇಪ್ಪತ್ತರಿಂದ ಮಾತ್ರ ನೋಟಿಸ್ ಕೊಟ್ಟಿದ್ದೀರಿ, ಹದಿನೇಳರಿಂದ ಜಿ ಎಸ್ ಟಿ ಲಾಗು ಆಗಿದೆ. ನೀವು ಎರಡ್ ಸಾವಿರದ ಇಪ್ಪತ್ತರಿಂದ ನೋಟಿಸ್ ಕೊಡುವಂತ ಕೆಲಸ ಮಾಡಿದ್ದೀರಿ. ತೆರಿಗೆ ವಿನಾಯಿತಿ ಕೆಲವು ಕ್ಷೇತ್ರಗಳಿಗೆ ಈಗ ಆಲ್ರೆಡಿ ತೆರಿಗೆ ವಿನಾಯಿತಿ ಇದೆ. ಹಾಲು ವ್ಯಾಪಾರ ಮಾಡೋರಿಗೆ, ಹಣ್ಣು ವ್ಯಾಪಾರ ಮಾಡೋರಿಗೆ, ತರಕಾರಿ ವ್ಯಾಪಾರ ಮಾಡೋರಿಗೆ, ಮೊಟ್ಟೆ, ಮಾಂಸ, ಮೀನು ವ್ಯಾಪಾರ ಮಾಡೋರಿಗೆ, ಅಕ್ಕಿ, ರಾಗಿ, ಜೋಳ, ಗೋಧಿ, ಸಜ್ಜೆ, ನವಣೆ ಇತ್ಯಾದಿ ವ್ಯಾಪಾರ ಮಾಡೋರಿಗೆ ಈಗಾಗಲೇ ಅದರಲ್ಲಿ ತೆರಿಗೆ ವಿನಾಯಿತಿ ಇದೆ. ನೀವು ಅವರಿಗೂ ನೋಟಿಸ್ ಕೊಟ್ಟಿದ್ದೀರಿ, ಹೂವಿನ ವ್ಯಾಪಾರ ಮಾಡೋರಿಗೂ ನೋಟಿಸ್ ಕೊಟ್ಟಿದ್ದೀರಿ. ಅಂದ್ರೆ ಇದರ ಉದ್ದೇಶ ಬಹಳ ಸ್ಪಷ್ಟ ಇದೆ. ಕೋತಿ ಕೆಲಸ ನೀವೇ ಮಾಡಿದ್ದೀರಿ, ರಾಜ್ಯವೇ ಮಾಡಿದೆ ಅನ್ನೋದು ಸ್ಪಷ್ಟ ಆಗುತ್ತೆ. ಇವತ್ತು ಬಹುಶಃ ಪ್ರಜಾವಾಣಿ ಅಂತ ಕಾಣುತ್ತೆ. ಪ್ರಜಾವಾಣಿಯಲ್ಲಿ ಒಂದು ವಿವರವಾದ ಲೇಖನವೇ ಪ್ರಕಟ ಆಗಿದೆ. ಸೇವಾ ವಲಯಕ್ಕೆ ತೆರಿಗೆ ವಿನಾಯಿತಿ ಇರತಕ್ಕಂಥದ್ದು, ವಾರ್ಷಿಕ ವಹಿವಾಟು ಒಂದೂವರೆ ಕೋಟಿ ರೂಪಾಯಿ ಇರೋರಿಗೆ ಕೇವಲ ಒಂದು ಪರ್ಸೆಂಟ್ ಮಾತ್ರ ಅವರು ತೆರಿಗೆ ಕಟ್ಟಿದ್ರೆ ಸಾಕು ಅನ್ನುವಂಥ ವಿವರವನ್ನು ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಸಿಜಿಎಸ್ಟಿಗೆ ಅಂದ್ರೆ ಕೇಂದ್ರದ ಜಿಎಸ್ಟಿಗೆ, ಸೆಂಟ್ರಲ್ ಜಿಎಸ್ಟಿಗೆ ಪಾಯಿಂಟ್ ಫೈವ್ ಪರ್ಸೆಂಟ್ ಹೋದ್ರೆ, ರಾಜ್ಯದ ಜಿಎಸ್ಟಿಗೆ ಕೆಜಿಎಸ್ಟಿಗೆ ಅಲ್ಲಿಗೆ ಎಸ್ ಜಿಎಸ್ಟಿಗೆ ಎಸ್ ಜಿಎಸ್ಟಿಗೆ ಪಾಯಿಂಟ್ ಫೈವ್ ಪರ್ಸೆಂಟ್ ಅಲ್ಲಿ ಒನ್ ಪರ್ಸೆಂಟ್ ತೆರಿಗೆಯಲ್ಲಿ ಹೋಗುತ್ತೆ ಅನ್ನೋದನ್ನು ಕೂಡ ವಿವರವನ್ನ ಇಲ್ಲಿ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳಿಗೆ ಇದೆಲ್ಲ ನೀವು ಕೇಂದ್ರದ ನೀತಿಯ ಪರಿಣಾಮ ಅಂತ ಯಾಕೆ ಆರೋಪ ಹೊರಿಸ್ತಾ ಇದ್ದೀರಿ? ನಿಮ್ಮ ಎಡವಟ್ಟು ಅಂತ ಒಪ್ಕೊಳ್ಳಿ, ನೀವು ಕೊಟ್ಟಿರೋ ನೋಟಿಸ್ನ ವಾಪಸ್ ಪಡೀರಿ. ನಾಳೆ ಏನು ಸಣ್ಣ ವ್ಯಾಪಾರಸ್ಥರು ನೋಟಿಸ್ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ, ಆ ಪ್ರತಿಭಟನೆಗೆ ನಮ್ಮ ನೈತಿಕ ಬೆಂಬಲ ಇದೆ. ನಮ್ಮ ಮುಖಂಡರುಗಳು ಕೂಡ ಆ ಹೋರಾಟದಲ್ಲಿ ಬೆಂಬಲ ವ್ಯಕ್ತಪಡಿಸಿ ಪಾಲ್ಗೊಳ್ತಾರೆ. ಮತ್ತು ಈ ಒಂದು ಆ, ರಾಜ್ಯದ ನೀತಿಯ ವಿರುದ್ಧ ಅವರ ಆಕ್ರೋಶಕ್ಕೆ ನಾವು ಕೂಡ ಧ್ವನಿಯಾಗುವಂತ ಕೆಲಸವನ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ನೋಟಿಸ್ ಹಿನ್ನೆಲೆ ನನಗನ್ಸೋದು, ಈ ನೋಡಿ, ಯು ಪಿ ಐ ಪಾವತಿಯಲ್ಲಿ ಜಾಗತಿಕ ದಾಖಲೆ. ನೀವು ಒಂದು ರೀತಿ ಪ್ಯಾನಿಕ್ ಕ್ರಿಯೇಟ್ ಮಾಡಿದ್ದೀರಿ, ಒಂದು ಭಯ ನಿರ್ಮಾಣ ಮಾಡಿದ್ದೀರಿ. ಅಂದ್ರೆ ಯಾವುದನ್ನ ಡಿಜಿಟಲ್ ವಹಿವಾಟನ್ನ ಸ್ಟ್ರೆಂಥನ್ ಮಾಡಿ ಅಕೌಂಟಬಿಲಿಟಿ ಸೆಟ್ ಮಾಡುವಂತ ಕೇಂದ್ರದ BJP ಸರ್ಕಾರದ ಪ್ರಯತ್ನಕ್ಕೆ ನೀವು ಒಂದು ರೀತಿಯ ಪ್ಯಾನಿಕ್ ಆಗಿ ಭಯ ನಿರ್ಮಾಣ ಮಾಡುವ ರೀತಿಯಲ್ಲಿ ನೋಟಿಸ್ ಕೊಡುವಂತ ಕೆಲಸವನ್ನ ಆ, ಮಾಡ್ತಾ ಇದ್ದೀರಿ ಅಂತ ನನಗೆ ಅನ್ಸುತ್ತೆ. ತುಂಬಾ ಕಡೆ ಸಣ್ಣ ವ್ಯಾಪಾರಸ್ಥರು ಭಯಗೊಂಡು "No U P I, only cash" ಎಂಬ ಬೋರ್ಡ್ ಅನ್ನ ಕೆ ಆರ್ ಮಾರ್ಕೆಟ್ನಲ್ಲಿ, ಆ, ಶಿವಾಜಿನಗರದಲ್ಲಿ ಮುಂತಾದ ಮುಂತಾದ ಕಡೆಗಳಲ್ಲಿ ಹಾಕಿರೋದು ಕಂಡು ಬರುತ್ತೆ. ಒಂದು ರೀತಿಯಲ್ಲಿ ಸಣ್ಣ ವ್ಯಾಪಾರಸ್ಥರು ನಿಮ್ಮ ನೋಟಿಸ್ನಿಂದ ಭೀತಿಗೊಳಗಾಗಿದ್ದಾರೆ. ಆ, ಅದರ ಲಾಭವನ್ನ ಆ, ಮಧ್ಯವರ್ತಿಗಳು ಮಾಡ್ಕೊಳ್ತಾ ಇದ್ದಾರೆ. ಆ ಭೀತಿಗೊಳಪಟ್ಟಂತ ವ್ಯಾಪಾರಸ್ಥರನ್ನ ನಾವು ಸೆಟಲ್ ಮಾಡಿಸ್ತೀವಿ ಅಂತ ಸೆಟಲ್ಮೆಂಟ್ ಗಿರಾಕಿಗಳು ಮಧ್ಯದಲ್ಲಿ ಹುಟ್ಕೊಂಡಿದ್ದಾರೆ. ಕೆಲವು ಅಧಿಕಾರಿಗಳು ಈ ನೆಪದಲ್ಲಿ ಲಂಚವನ್ನು ಫಿಕ್ಸ್ ಮಾಡ್ಕೊಳ್ಳೋಕೆ ಹೊರಟಿದ್ದಾರೆ ಅಂತಕ್ಕಂಥ ದೂರು ಕೂಡ ಬಂದಿದೆ. ಹಾಗಾಗಿ ಇದಕ್ಕಿರುವಂತ ಏಕೈಕ ಪರಿಹಾರ ಏನು ಅಂದ್ರೆ, ಸರ್ಕಾರ ತಾನು ಕೊಟ್ಟಿರುವಂತ ನೋಟಿಸ್ನ ವಿಡ್ರಾ ಮಾಡಿಕೊಂಡು ಅವರನ್ನ ಈ ಪ್ಯಾನಿಕ್ನಿಂದ, ಭೀತಿಯಿಂದ ಪಾರು ಮಾಡಬೇಕು ಅಂತ ನಾನು ಆಗ್ರಹಿಸ್ತೇನೆ. ಅದು ಬಿಟ್ಟು ನೀವು ಮತ್ತೇನೋ ಮಾಡಿ ಅವರನ್ನ ಆ, ಭೀತಿಗೊಳಪಡಿಸುವ ಕೆಲಸವನ್ನ ಮಾಡಬಾರದು ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ.